ಚಿಕ್ಕದ್ರಲ್ಲಿರುವಾಗ ಅವರು ನನ್ನ ಲೈಫನ್ನು ಸೇವ್ ಮಾಡಿದರು. ಸೊ ಅವ್ರನ್ನ ಒಂದ್ಸಲ ಇಲ್ಲಿ ಯೋಚನೆ ಮಾಡ್ಕೊಳ್ಳೇಬೇಕು. ಸೊ ಏನು ಹೇಳೋಕ್ಕಾಗಲ್ಲ, ರೆಸ್ಟ್ ಇನ್ ಪೀಸ್ ಅಷ್ಟೇ ಹೇಳಕ್ಬೋದು, ಎಲ್ಲ ಹೇಳ್ಬೋದು. ಸೊ ಅಷ್ಟೇ ಗುರು. ಇದೇನೋ ಬೆರೆಟೇನೋ ಅಗ್ರಹಾರ ಅಂತಿದೆ.
ನಮಸ್ಕಾರ ದೇವರು.
ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಇವತ್ತು ಮತ್ತೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಜಸ್ಟ್ ಒಂದು ಸಲ ಈ ವ್ಯೂನ ನೋಡ್ಕೊಳ್ಳಿ, ಡೈಲಿ ವ್ಯೂ ತೋರಿಸಿದ್ರೆ ನನಗೆ ಖುಷಿಯಾಗುತ್ತೆ. ಸೊ ಅದಕ್ಕೆ ನೋಡಿ. ಸೊ ಇಂಟರ್ವ್ಯೂಗೆ ನಡ್ಕೊಂಡೇ ಹೋಗ್ತಿದ್ದೀನಿ, ಯಾಕಂದರೆ ನೆನ್ನೆನೂ ನಡ್ಕೊಂಡೇ ಬಂದೆ, ಒನ್ ಅವರ್ ಆಯಿತು. ಸೊ ಹಂಗೆ ಇವತ್ತು ನಡ್ಕೊಂಡೇ ಹೋಗ್ತಾಯಿದ್ದೀನಿ. ಸೊ ತರ್ಟಿ ರುಪೀಸ್ ಸೇವ್ ಮಾಡ್ಬೋದು. ಸೊ ಇವಾಗ ನಡ್ಕೊಂಡು ಒನ್ ಅವರಲ್ಲಿ ತಲುಪಬೇಕು. ಅಯ್ಯೋ, ಕಣ್ಣಿಗೆ ಏನೋ ಬಿತ್ತು. ಹತ್ತು ಗಂಟೆಗೆ ನಾನು ಬಿಟ್ಟಿದ್ದು, ಹನ್ನೊಂದು ಗಂಟೆಗೆ ಅಲ್ಲಿಗೆ ತಲುಪ್ತೀನಿ. ನನಗೆ ಗೂಗಲ್ ಮ್ಯಾಪ್ ಅಂತೂ ಹಾಕ್ಕೊಂಡಿಲ್ಲ. ಸೊ ಸ್ಟ್ರೈಟ್ ರೋಡ್ ಇರೋದ್ರಿಂದ ಅದರಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ, ಇವಾಗ ಹತ್ತು ಕಾಲಾಗಿದೆ, ಹನ್ನೊಂದು ಗಂಟೆ ಹನ್ನೊಂದು ಕಾಲಿಗೆಲ್ಲ ತಲುಪಬೇಕು. ನೋಡೋಣ ಟೈಮಿಂಗ್ಸ್ ಹೆಂಗೆ ಮ್ಯಾಚ್ ಆಗುತ್ತೆ ಅಂತ. ಇವಾಗ ಸಿಂಗಸಂದ್ರ ತಲುಪಿದ್ದೀನಿ ಗಾಯ್ಸ್. ಇಲ್ಲಿ ತಲುಪಿದ್ದೀನಿ ಆಯಿತಾ. ಸ್ವಲ್ಪ ಫ್ರಂಟಲ್ಲಿ ಹೋದರೆ ಅಲ್ಲೇ ಇರೋದು, ಏನೋ ಒಂದು ಟೆಕ್ ಪಾರ್ಕ್ ಇದೆ. ಸೊ ಅದರಲ್ಲಿ ಇಂಟರ್ವ್ಯೂ. ಸೊ ನಾಷ್ಟ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರೇ ಸ್ವಲ್ಪ ಡೇಂಜರ್. ಸೊ ಅದಕ್ಕೆ ಬ್ರೇಕ್ಫಾಸ್ಟ್ ಮಾತ್ರ ಸ್ಕಿಪ್ ಮಾಡೋದು ಬೇಡ ಅಂತ ನಾಷ್ಟ ಮಾಡೋಣ ಅಂತಿದ್ದೀನಿ. ಬನ್ನಿ, ಇಲ್ಲಿ ಒಂದು ರೋಡ್ ಸೈಡಲ್ಲಿದೆ. ಸೊ ಊಟ ನಾಷ್ಟ ಮಾಡ್ಕೊ ಬರೋಣ, ನಾಷ್ಟ. ಸೊ ಇಲ್ಲಿ ಬಂದಿದ್ದೀನಿ ಇಂಟರ್ವ್ಯೂಗೆ. ಇಂಟರ್ವ್ಯೂ ಆದಮೇಲೆ ಸಿಗ್ತೀನಿ ಆಯಿತಾ. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ ಒಳಗೆ ಇಲ್ಲಿ. ಗೈಸ್, ಇನ್ನೂ ಇಂಟರ್ವ್ಯೂ ಆಗಿಲ್ಲ ಅಲ್ಲ, ಇಂಟರ್ವ್ಯೂ ಆಯಿತು, ಆದರೆ ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ಗೆ ವೆಯ್ಟ್ ಮಾಡ್ತಿದ್ದೀನಿ. ಬಟ್ ಇಲ್ಲೊಂದು rx ನೋಡಿದೆ ಗುರು, ನೋಡಿದೆ ಹೆಂಗಿದೆ ಸಕ್ಕತ್ತಾಗಿ. ವೆಯ್ಟ್ ವೆಯ್ಟ್ ಝೂಮಾಗಿ ತೋರಿಸ್ತೀನಿ. So Jersey K zero nine, ಅದು ಝೀರೋ ತ್ರೀ ಅನಿಸುತ್ತೆ. ಸೊ ಸಖತ್ತಾಗಿದೆ. ಸೊ ನೋಡೋಣ, ಇಂಟರ್ವ್ಯೂ ಅಪ್ಡೇಟ್ ಮತ್ತೆ ತಿಳಿಸ್ತೀನಿ ನಿಮಗೆ. ಸೊ ಇವತ್ತು ಇಂಟರ್ವ್ಯೂ ಮುಗಿಸ್ತಾ ಹೋಗ್ತಾ ಇದ್ದೀನಿ. ಮತ್ತು ಇಂಟರ್ವ್ಯೂ ಪುನಃ ನಾಳೆ ಇದೆ, ಕಂಪ್ಲೀಟ್ ಆಗಿಲ್ಲ. ಸೊ ನಾಳೆ ಪುನಃ ಇನ್ನೊಂದು ಸಲ ಇಂಟರ್ವ್ಯೂ ಬರಬೇಕು. ಗುರು, ನಾನು ನಮ್ಮ ಲೊಕೇಶನ್ ಬಿಟ್ಟು ಒಂದೂವರೆ ಕಿಲೋಮೀಟ್ರ್ ಈ ಕಡೆ ಬಂದುಬಿಟ್ಟಿದ್ದೀನಿ ಆಯಿತಾ. ಸೊ ಇದು ಯಾವುದೋ ಒಂದು ಹೋಟೆಲ್ ಇದೆ. ಸೊ ಇಲ್ಲಿ ಬಂದುಬಿಟ್ಟಿದ್ದೀನಿ, ಇದು ಯಾವುದಂತ ಗೊತ್ತಾಗ್ತಿಲ್ಲ. ಏನೋ ವೈಟ್ ಫಾದರ್ ಅಂತಿದೆ. ನಾನು ಒಂದೂವರೆ ಕಿಲೋಮೀಟ್ರ್ ಈ ಕಡೆ ನಡ್ಕೊಂಡು ಬಂದುಬಿಟ್ಟೆ. ಸೊ ಇವತ್ತು ನಡ್ಕೊಂಡು ಬಂದಲ್ಲ, ನೈಟ್ ಏಳು ಗಂಟೆಗೆ ಅಲ್ಲಿ ಇಂಟರ್ವ್ಯೂ ಮುಗ್ದಿದ್ದು, ಇನ್ನೂ ಆಗಿಲ್ಲ, ನಾಳೆ ಪುನಃ ಹೋಗಬೇಕು. ಸೊ ಏನು ಮಾಡೋದು ಗೊತ್ತಾಗ್ತಿಲ್ಲ. ಈಗ ಪುನಃ ರಿಟರ್ನ್ ಹೋಗ್ಬೇಕಾ? ನನಗೆ ರೂಟು ಗೊತ್ತಿಲ್ಲ, ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ ಇಲ್ಲ, ನೋಡೋಣ. ಸೊ ಹೋಟೆಲ್ ಮಾತ್ರ ಇದು ಸಖತ್ತಾಗಿ ಕಾಣಿಸ್ತಿದೆ, ಆದರೆ ಇಲ್ಲಿ ಸ್ವಲ್ಪ ಲೈಟ್ ಕಮ್ಮಿ ಮಾಡಿದ್ರೆ ಸೈಕಾಗಿ ಕಾಣುತ್ತೆ. ಸೊ ಅದು ಕ್ಲಿಕ್ ಮಾಡಿದ್ರೆ ಹೋಗ್ಬಿಡುತ್ತೆ. ವೈಟ್ ಫಾದರ್ ಸೈಕಾಗಿದೆ ಅನ್ನೋದು ಹತ್ರ ಇನ್ನು ನೋಡೋಕೆ ಇನ್ನೂ ಸಖತ್ತಾಗಿ ಕಾಣ್ತಿದೆ, ಕ್ಯಾಮ್ರಾದಲ್ಲಿ ಸೈಕಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿಲ್ಲ. ಸೊ ಬನ್ನಿ ವಾಪಸ್ ರಿಟರ್ನ್ ನಡ್ಕೊಂಡು ಹೋಗಬೇಕು. ನನಗೆ ಇಲ್ಲಿ ತಲುಪಿದ ಮೇಲೆ ಸ್ವಲ್ಪ ಫ್ಲ್ಯಾಶ್ ಆಗಿತ್ತು, ಓ ಈ ಥರ ಇಲ್ವಲ್ಲ ಅಂತ. ಸೊ ಬನ್ನಿ ವಾಪಸ್ ಹೋಗೋಣ. ನಿಜ ನನಗೆ ಗೊತ್ತೇ ಆಗಲಿಲ್ಲ ಅಂದರೆ ಇವಾಗ ಗೊತ್ತಿಲ್ಲ, ಆ ಕಡೆ ಹೋದರೆ ನಿಜ ಸಿಗುತ್ತಾ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ತೀರ್ಸ್ ತೋರಿಸ್ತೀನಿ ನಿಮಗೆ. ಬನ್ನಿ.
ಡಾಗೇಶ್ ಬಾಯ್, ಬೇಕಾದಷ್ಟು ಡಾಗೇಶ್ ಬಾಯ್ಗಳಿದ್ದಾರೆ ಇಲ್ಲಿ. ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕು. ಎಲ್ಲ ಫ್ರೆಂಡ್ಲಿ ಡಾಗ್ಸೇ ಇಲ್ಲಿ, ಎಲ್ಲರೂ ಅಭ್ಯಾಸ ಆಗ್ಬಿಟ್ಟಿದೆಲ್ಲ ಡೈಲಿ ಜನರನ್ನ ನೋಡಿ ನೋಡಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಯಾರೋ ಕಮೆಂಟ್ ಮಾಡಿದರು, ಸೊ ನಾವು ಈ ಏರಿಯಾದಿಂದ, ನಾವು ಇರೋದು ಈ ಏರಿಯಾದಲ್ಲಿ ಅಂತ. ಅದು ಯಾವ ಏರಿಯಾ ನನಗೆ ಗೊತ್ತಿಲ್ಲ, ಯಾವುದು ಇದು ಮಹಾದೇವಪುರ, ಹಾಂ ಹಾಂ ಅಲ್ಲಿಂದ ಯಾರೋ ಕಮೆಂಟ್ ಮಾಡಿದರು. ಸೊ thank you. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ಕೋತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ನೋಡಿ ಎಲ್ಲರದ್ದು ಏರಿಯಾ ತೋರಿಸೋಣ ಇವತ್ತು. ಈ ಏರಿಯಾದಿಂದ ಯಾರಾದರೂ ನೋಡ್ತಿದ್ರೆ, ಲೋ ಏನು ಸೌಂಡ್ ಆಗ್ಬೋದು, ಈ ಏರಿಯಾದಿಂದ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ತಿಳಿಸಿ ಯಾವ ಏರಿಯಾ ಅಂತ. ಇಲ್ಲಿ ಸ್ವಲ್ಪ ಮುಂದೆ ಹೋದ್ಮೇಲೆ ತೋರಿಸ್ತೀನಿ. ಬೋರ್ಡ್ ಇದ್ರಷ್ಟೇ ನನಗೆ ಏರಿಯಾ ಗೊತ್ತು, ಆಮೇಲೆ ಏರಿಯಾ ಗೊತ್ತಿಲ್ಲ. ಗುರು ಇದೇನೋ ಬೆರೆಟಿನ ಅಗ್ರಹಾರ ಅಂತಿದೆ, ಇಲ್ಲಿಂದ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ, ಓಕೆನಾ? ಇದೆ ಇದರಿಂದ ಇನ್ನೂ ಹಿಂದೆ ಹೋಗ್ಬೇಕು ಅನ್ಕೋತೀನಿ ನಾನು. ಸೊ ನಾನು ಇಲ್ಲಿ ಇಲ್ಲಿ ಅಂತ ತೋರಿಸ್ಬಿಡ್ತೀನಿ, ಫೋಕಸ್ ಮಾಡಿ. ಸೊ ಇದೆ ಇವಾಗ ಒಂದು ಐಸ್ ಕ್ಯಾಂಡ್ ತಗೊಂಡೆ ಅಷ್ಟೇ, ಹೊಸ ರೋಡಿಗೆ ತಲುಪಿದ್ದೀನಿ, ಇಲ್ಲಿದ್ದೀನಿ. ಸೊ ಗಾಯ್ಸ್ ಇವಾಗ ಏನಿಲ್ಲ, ಊಟ ಮಾಡೋದು ಮಲಗೋದೆ, ಇನ್ನೇನು ಹೇಳೋಣ. ವ್ಲಾಗ್ ಎಷ್ಟಾಗಿದೆ ಗೊತ್ತಿಲ್ಲ, ವ್ಲಾಗ್ ಏನೆಲ್ಲ ಮಾಡಿದ್ದೀನಿ ಅಂತ. ಬಟ್ ಒಂದು ಸ್ಯಾಡ್ ವಿಷಯ ಏನಂದರೆ, ನಮ್ಮ ಊರಲ್ಲೊಬ್ಬರು ತೀರ್ಕೊಂಡಿದ್ದಾರೆ ಆಯಿತಾ. ಅಮ್ಮ ಈಗ ಫೋನ್ ಮಾಡಿದ್ರು. ಸೊ ಅವ್ರ ಹೆಸರು ವಿನೋದ ಅಂತ. ಬಟ್ ಏನಂದರೆ ಚಿಕ್ಕದ್ರಲ್ಲಿರುವಾಗ ಅವರು ನನ್ನ ಲೈಫನ್ನು ಸೇವ್ ಮಾಡಿದರು. ಸೊ ಅವ್ರನ್ನ ಒಂದ್ಸಲ ಇಲ್ಲಿ ಯೋಚನೆ ಮಾಡ್ಕೊಳ್ಳೇಬೇಕು. ಸೊ ಏನು ಹೇಳೋಕ್ಕಾಗಲ್ಲ, ರೆಸ್ಟ್ ಇನ್ ಪೀಸ್ ಅಷ್ಟೇ ಹೇಳಕ್ಬೋದು, ಎಲ್ಲ ಹೇಳ್ಬೋದು. ಸೊ ಅಷ್ಟೇ, ಇನ್ನೇನು ಮಾತಾಡೋಕ್ಕೂ ಇಲ್ಲ. ಇವತ್ತು ಇವಾಗ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕಷ್ಟೇ. ಸೊ ಒಂದು ಸ್ವಲ್ಪ ಏನು ನೋಡಿ, ಬಟ್ ಅವ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋಕ್ಕಿಲ್ಲ ಗುರು. ವಿನೋದ್ ಅದು ಈ ರೀಸನ್ ಏನು ಗೊತ್ತಾ, ಹೆಂಗೆ ಅದು ಆ್ಯಕ್ಸಿಡೆಂಟಾಗಿ ತೀರ್ಕೊಂಡಿದ್ದಾರೆ. ಸೊ ಅಷ್ಟೇ ಇವರು, ನಾನು ಜಾಸ್ತಿ ಮಾತಾಡೋಲ್ಲ, ಇನ್ನೇನು ಹೇಳೋಣ. ವ್ಲಾಗು ಎಷ್ಟಾಗಿದೆ ಗೊತ್ತಿಲ್ಲ. ಹೆಂಗೆ ಗೊತ್ತಾ ಅಂದರೆ, ನಾನು ಚಿಕ್ಕದ್ರಲ್ಲಿ ಒಂದು ಸಲ ನಿಮ್ಗೆ ಹೇಳ್ಬಿಡೋಣ ಸ್ಟೋರಿ, ಯಾಕೆ ಸುಮ್ಮನೆ ಸ್ಟೋರೀಸ್ ಏನಂದರೆ, ನಾನು ಚಿಕ್ಕದ್ರಲ್ಲಿ ಬಸ್ಸಿಗೆ ಬಸ್ ಹತ್ತಿ ಸೊ ಜಾರ್ಬಿಟ್ಟು ಸ್ಟೆಪ್ಪಿಂದ ಕೆಳಗೆ ಬೀಳ್ತಾಯಿದ್ದೆ. ಬಿದ್ದಿದ್ರೆ ಟೈಯರ್ ನನ್ನ ಮೇಲೆ ಹತ್ತುತ್ತಾಯಿತ್ತು. ಸೊ ಇವತ್ತು ನಾನು ಎದ್ದಿದ್ದೀನಿ ಇದ್ದೀನಿ ಅಂದರೆ ಸೊ ಒಂದು ರೇಂಜಲ್ಲಿ ಅವರೂ ಕಾರಣವೇ. ಸೊ ಬಟ್ ಇವತ್ತು ಅವರು ತೀರ್ಕೊಂಡಿದ್ದಾರೆ. ಅಷ್ಟೇ ಗುರು, ಇನ್ನೇನು ಹೇಳೋದು. ಜಗದ ನಿಯಮ ನಾವೇನು ಮಾಡೋಕ್ಕಾಗಲ್ಲ, ದೇವ್ರು ಹೆಂಗೆ ನಡ್ಸ್ಕೊಂಡು ಹೋಗ್ತಾನೋ ಹಂಗೆ ನಾವು ನಡಿಬೇಕಷ್ಟೆ. ಸೊ ಇಷ್ಟೇ, ಇನ್ನು ಊಟ ಮಾಡಿ ಮಲ್ಕೋತೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care and bye bye. ಎಲ್ಲರೂ ಸಂತೋಷದಿಂದಿರಿ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.